ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಮಕ್ಕಳಿಗೆ ಇಂಗ್ಲೀಷ್ ಅಂದರೆ ಕಠಿಣ. ಹೇಗೆ ಆ ಕಠಿಣನ ಸುಲಭ ರೀತಿಯಲ್ಲಿ ಮಾಡ್ಕೋಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ಮಾಡಿರುವಂಥ ವಿಡಿಯೋ ಇದಾಗಿದೆ. ಮೊದಲನೇದಾಗಿ ನಾವು ನಮ್ಮ ಇಂಗ್ಲೀಷ್ ಅಂದ ತಕ್ಷಣ ನೆನಪಾಗೋದೇ ನಮ್ಮ 26 ಇಂಗ್ಲೀಷ್ ಲೆಟರ್ಸು, ಅಂದರೆ 26 English letters, capital letters A to ಝಡ್ವರೆಗೂ ಬರೆದಂಥ capital letters, small letters A to Z. ಈ ಅಕ್ಷರಗಳನ್ನ ಉಪಯೋಗಿಸಿ ನಾವು ಶಬ್ದಗಳನ್ನು, ಲೆಟರ್ಸ್ನ ಬರಿತೀವಿ. ಫೈವ್ ಓವಲ್ಸ್ ಸ್ವರಗಳು ಯಾವುವು? A, E, I, O, U. Vowels ಅಂದರೆ ಯಾವುವು? ಸ್ವರಗಳು. ಕನ್ನಡದಲ್ಲಿ ಸ್ವರಗಳು ಅದೇ ಥರ ಇಂಗ್ಲೀಷಲ್ಲೂ ಕೂಡ ಸ್ವರಗಳು A, E, I, O, U. ಇನ್ನು ಕಾನ್ಸನೆಂಟ್ಸ್ ವ್ಯಂಜನಗಳು. ವ್ಯಂಜನಗಳು ಗೊತ್ತಿದೆಯಲ್ಲ ನಿಮಗೆ? ಅದೇ ರೀತಿ ಇಲ್ಲಿ ವ್ಯಂಜನಗಳನ್ನು ಕೂಡ ನಾವು ಬರೆದಿದ್ದೀವಿ, ನೋಡ್ಕೋಬೋದು. ಅದು ಕೂಡ ಜೆಡ್ವರೆಗೂ. ಇನ್ನು sometimes Y and W are used as vowels. ಕೆಲವು ಸಲ ವಾಯ್ ಮತ್ತು ಸ್ವರಗಳಾಗಿ ಬಳಕೆ ಆಗುತ್ತೆ. Is a not a pronounce when it is last position of word X, E X X, more, date, table, kite. Understand? ಸಿಯ ಮುಂದೆ A, O, U, L, R, T ಇದ್ದರೆ ಮತ್ತು ಶಬ್ದದ ಕೊನೆಯ ಸ್ಥಾನದಲ್ಲಿ ಸಿ ಮಾತ್ರ ಇದ್ದರೆ ಖ ಉಚ್ಚಾರವಾಗುತ್ತದೆ. ಇದನ್ನು ನೀವು ಅರ್ಥ ಮಾಡಿಕೊಳ್ಳೇಬೇಕು. ಸಿಯ ಮುಂದೆ A, O, U, L, R, T ಇದ್ದರೆ, ಶಬ್ದದ ಕೊನೆಯ ಸ್ಥಾನದಲ್ಲಿ ಸಿ ಮಾತ್ರ ಇದ್ದರೆ ಕ ಉಚ್ಚಾರ ಆಗುತ್ತದೆ. ಎಕ್ಸಾಂಪಲ್ಗೆ cat, call, cat, come, cough, came, could, doctor, clock, crow, music, tonic, topic. ಸಿಯ ಮುಂದೆ ಇ ಐ ವೈ ಇದ್ದರೆ ಸ ಉಚ್ಚಾರವಾಗುತ್ತದೆ. E X cell, cement, city, civil, cycle, cylinder, recent, fancy, Mary. ಈ ಥರ ಶಬ್ದಗಳು ಇಂಗ್ಲೀಷ್ ಲೆಟರ್ಸಲ್ಲಿ ಓವಲ್ಸ್ ನೋಡ್ಕೊಂಡ್ವಿ, ಯಾವ ಥರ ಉಚ್ಚಾರಣೆ ಆಗ್ತಾವಂತ ನೋಡ್ಕೊಂಡ್ವಿ. ಇನ್ನು ಓವಲ್ ಸೌಂಡ್ ನೋಡೋಣ ಬನ್ನಿ. ಎ ಅಂದರೆ ಅ, ಕನ್ನಡದಲ್ಲಿ ನಾವು ಎ ಅಕ್ಷರಕ್ಕೆ ಅ ಅಂತೀವಿ. ಆ ಎ ಇಂದ ಹೊರಡುವಂಥ ಶಬ್ದಗಳು ಯಾವ್ಯಾವ? Alert, ago, alone, above, about, allow, again. ಇನ್ನು ಮತ್ತೆ ಏನಕ್ಕೂ ನಾವು ಆನು ಅಂತೀವಿ, ಅದೇ ಉಚ್ಚಾರ ಮಾಡ್ತೀವಿ. All, ask, arm, are, also, was, war, car, far. ಇನ್ನು ಎ, ಏಕೆ ನಾವು ಎ ಅಂತ ಅಂತೀವಿ. Age, eight, H, any, enjoy, able, make ಈ ಥರ. ಇನ್ನು ಆ ಅಂದರೆ ಆಕೆ ಮಂಗ್ಯಾನ ಬಾಲ, ಅದ್ರ ಉಚ್ಚಾರಣೆನೇ ಬೇರೆ ಆಗಿಬಿಡುತ್ತೆ. ನಾವು ಅದನ್ನು ಆ ಸ್ವರ ಚಿಹ್ನೆ ಈ ಥರ ಅಂತೀವಿ, ಆ್ಯಟ್, ಆ್ಯಸ್, ಆ್ಯನ್, ಆ್ಯಸ್ ಈ ಥರ. ಈಕೆ even, effect, equal, be, me, E, she. ಇನ್ನು ಇ, ಎಗ್, ಎಡಿಟ್ ಈ ಥರ ಶಬ್ದಗಳ ಉಚ್ಚಾರಣೆ ಮಾಡೋದನ್ನು ಕೂಡ ಇಲ್ಲಿ ಆ ಶಬ್ದಗಳಿಗೆ ನಾವು ಯಾವ್ಯಾವ ಅಕ್ಷರದಿಂದ ಕರಿತೀವಿ, ಅದೇ ರೀತಿ ಇದೇ ಶಬ್ದಗಳನ್ನು ಹೀಗೆ ಯಾವ್ಯಾವ ಶಬ್ದಕ್ಕೆ ಯಾವ್ಯಾವ ರೀತಿ ಕರಿತೀವಿ, ಆಮೇಲೆ ಅವನ್ನ ಓದ್ತೀವಿ ಹೆಂಗೆ ಅನ್ನೋದನ್ನು ಇಲ್ಲಿ ಬರೆಯಲಾಗಿದೆ. ನೀವು ಕೂಡ ನೋಡ್ಕೋಬೋದು. ಸೈಲೆಂಟ್ ವರ್ಡ್ಸ್ ಉಚ್ಚಾರಣೆ ಯಾವ ರೀತಿ ಮಾಡ್ತೀವಿ. ಐ ಅಂದರೆ ಟಾಕ್. ನಾವಲ್ಲಿ ಐನ ಟಾ, ಸಾರಿ, ಎಲ್ ಅದು, ಅದನ್ನು ನಾವು ಅಲ್ಲಿ ಉಚ್ಚಾರಣೆ ಮಾಡಲ್ಲ. ಟಾಕ್, ಟಾಲ್ಕ್ ಅನ್ನಲ್ಲ, ನಾವು ಟಾಕ್ ಅಂತೀವಿ. ಇಲ್ಲಿ ನೋಡಿ, ವಾಲ್ಕ್ ಅನ್ನಲ್ಲ, ನಾವು ವಾಕ್ ಅಂತೀವಿ. ಅಂದರೆ ಅದು ಎಲ್ ಅನ್ನೋದು ಅಲ್ಲಿ ಸೈಲೆಂಟ್ ಆಗಿದೆ, ಅದಕ್ಕೆ ಅದನ್ನು ನಾವು ಉಚ್ಚಾರಣೆ ಮಾಡಲ್ಲ. ಇನ್ನು ಕೆ ಕೂಡ ಅದೇ, ನಾವು ಅಂತೀವಿ, ಕೆನವು ಕೆನವು ಅಂತೀವಿ, ಇಲ್ಲ, ನಾವು ಕೆ ಕೂಡ ಅಲ್ಲಿ ಸೈಲೆಂಟ್ ಇದೆ. ಹಾಗೆ ಪ್ರತಿಯೊಂದು ಸೈಲೆಂಟ್ ವರ್ಡ್ಗಳನ್ನ ನಾನು ಈ ಥರ ಬರೆದಿದ್ದೀನಿ, ನೋಡ್ಕೋಬೋದು ನೀವು ಕೂಡ. ಯಾವ ಅಕ್ಷರಗಳನ್ನು ಯಾವ ರೀತಿ ಪ್ರೊನೌನ್ಸೇಷನ್ ಉಚ್ಚಾರಣೆ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ನಾನು ಬರ್ದಿದ್ದೀನಿ. ಅದೇ ರೀತಿ ಟೂ ಲೆಟರ್ಸ್ ವರ್ಡ್ ಕೂಡ ಬರೆದಿದ್ದೀನಿ. ಇಲ್ಲಿ ನೋಡ್ಬೋದು, ಅಕ್ಕೆ ನಾವು ನಾಲ್ಕು ಅಕ್ಷರಗಳಿಂದ ಕರಿತೀವಿ, ಬಿಗೆ ಬ, ಸಿಗೆ ಕ ಮತ್ತು ಸದಿಂದ, ಡಿಗೆ ಡ ಮತ್ತು ದದಿಂದ ಈ ಥರ ಶಬ್ದಗಳನ್ನು ಉಚ್ಚಾರಣೆ ಮಾಡ್ತೀವಿ. ಈ ಒಂದು ನಾವು ಮೂಲ ಜ್ಞಾನ ಕೂಡ ನೀಟಾಗಿ ಬಳಸ್ಕೋಬೇಕು. ಯಾಕಂದರೆ ಲೈಫ್ ಲಾಂಗ್ ಇದು ಇಂಗ್ಲೀಷ್ ಕಲಿಕೆಯಲ್ಲಿ ಮೊದಲನೇ ಹಂತದಲ್ಲಿನೇ ಮಕ್ಕಳಿಗೆ ತಿಳಿಬೇಕಾದ ಹಂತ ಇದು. ಹಾಗಾಗಿ ಕೂಡ ಇದನ್ನು ಕೂಡ ಇಲ್ಲಿ ನೀಟಾಗಿ ಬರ್ತಿದ್ದೀನಿ, ನೀವು ಕೂಡ ನೋಡ್ಕೋಬೋದು. ಅದೇ ರೀತಿ ಇಲ್ಲಿ ನಾನು ತ್ರೀ ಲೆಟರ್ಸ್ ವರ್ಡ್ಸ್ ಕೂಡ ಬರ್ತಿದ್ದೀನಿ, ನೀವು ಕೂಡ ನೋಡ್ಬೋದು. ತ್ರೀ ಲೆಟರ್ಸ್ ವರ್ಡ್ ಇದು 8 ಕಾಲಮ್ ಹಾಕಿದ್ದೀನಿ. ಆಮೇಲೆ ಈ ಥರ the, and, and, act ಈ ಥರ ಶಬ್ದಗಳನ್ನು ಉಚ್ಚಾರಣೆ ಮಾಡೋದ್ರಿಂದ ಮಕ್ಕಳಿಗೆ ಇಂಗ್ಲೀಷ್ ಕಲಿಕೆಯಲ್ಲಿ ಬೇಗ ಬರುತ್ತೆ, ಬೇಗ ತಿಳುವಳಿಕೆ ಬರುತ್ತೆ, ಬೇಗ ಓದೋಕ್ಕೆ ಮಕ್ಕಳು ರೂಢಿಯಾಗುತ್ತೆ ಅನ್ನೋದಕ್ಕೆ ಇದೊಂದು ಸಿಂಪಲ್ ಉದಾಹರಣೆ ಅಂತ ಹೇಳ್ತಾ, ಇವತ್ತಿನ ಇಂಗ್ಲೀಷ್ ಕಲಿಕೆ ಸುಲಭ ರೀತಿಯಲ್ಲಿ ಮಾಡುವಂಥ ಒಂದು ನೋಟ್ಸ್. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.